ಇನ್ನು ನೀರಿನ ವಿಚಾರವೇ ಮಾತಾಡ್ತಾ ಇದ್ವಿ. ಈಗ ಹಾವೇರಿಯಲ್ಲಿ ಭೀಕರ ಬರದಿಂದಾಗಿ ಕೆರೆ ಕಟ್ಟೆಗಳೆಲ್ಲ ಖಾಲಿ ಖಾಲಿ ಆಗಿದೆ. ಯಾರು ನೀರನ್ನ ಪೋಲ್ ಮಾಡ್ತಾರೋ ಇಂತಹ ಒಂದು ಸುದ್ದಿಯನ್ನ ದಯವಿಟ್ಟು ನೋಡಿ ಗಮನ ಕೊಡಿ, ಅವರ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ. ಊರಿನ ನೀರಿನ ಬರ ನೀಗಿಸೋದಕ್ಕೆ ಅನ್ನದಾತರೊಬ್ಬರು ಯಾವ ರೀತಿ ಮುಂದಾಗಿದ್ದಾರೆ ಅಂತಂದ್ರೆ, ಸಂಗೂರಲ್ಲಿ ಜಾನುವಾರುಗಳಿಗೆ ನೀರು ಸಿಗದೆ ಪರದಾಡ್ತಾ ಇದ್ದಾವೆ ಜಾನುವಾರುಗಳು. ಜನರ ಕಷ್ಟ ಒಂದು ಕಡೆಗೆ, ಜಾನುವಾರುಗಳ ಕಷ್ಟ ಮತ್ತೊಂದು ಕಡೆಗೆ. ಇಂಥ ಸಂದರ್ಭ ಇಲ್ಲಿ ರೈತರೊಬ್ರು 2 ಲಕ್ಷ ಖರ್ಚು ಮಾಡಿ ಸ್ವಂತ ಹಣದಲ್ಲಿ ವರದಾ ನದಿಗೆ ನೀರು ಹರಿಸಿದ್ದಾರೆ. ಎಲ್ಲರೂ ನದಿಯಿಂದ ನೀರು ಖಾಲಿ ಮಾಡ್ತಾ ಇದ್ರೆ ಇವರು ನದಿಯನ್ನೇ ತುಂಬಿಸುವಂತಹ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ರೈತ ಭುವನೇಶ್ವರ ಶಿಡ್ಲಾಪುರ ಕಾರ್ಯಕ್ಕೆ ಇನ್ನುಳಿದ ರೈತರೆಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. 15 ದಿನಗಳಿಂದಲೂ ಕೂಡ ನಿತ್ಯ ನದಿಗೆ ನೀರು ಬಿಡ್ತಾ ಇದ್ದಾರೆ ಭುವನೇಶ್ವರ. 20 ಎಕರೆ ಜಮೀನಿನಲ್ಲಿ ಬೆಳೆದಂತಹ ಬೆಳೆ ಒಣಗ್ತಾ ಇರುವ ಹಿನ್ನೆಲೆಯಲ್ಲಿ 2 ಲಕ್ಷ ಖರ್ಚು ಮಾಡಿ Borewell ಕೊರೆಸಿದ್ರು ರೈತ. ಜಾನುವಾರುಗಳ ಪರದಾಟ ನೋಡಿ ಈಗ ವರದಾ ನದಿಗೆ ನೀರು ಹರಿಸ್ತಾ ಇದ್ದಾರೆ. ಬೆಳೆ ಒಣಗಿದ್ರೂ ಸರಿ ಪ್ರಾಣಿಗಳು ಮಾತ್ರ ನೀರಿನ ಕೊರತೆಯಿಂದ ಸಾಯಬಾರದು ಅಂತ ದಾಹ ನೀಗಿಸೋದಕ್ಕೆ ಅವರು ಪಣ ತೊಟ್ಟಿದ್ದಾರೆ. ವರದಾ ನದಿ ಯಾವ ರೀತಿ ಬತ್ತಿ ಹೋಗಿದೆ ನಾವೀಗ ನೋಡ್ತಾ ಇದ್ದೀವಿ. ಕೆರೆ ಕಟ್ಟೆಗಳೆಲ್ಲ ಖಾಲಿ ಖಾಲಿ ಬಿಡಿ, ನದಿ ಕೂಡ ಈ ರೀತಿ ಒಣಗಿ ಹೋಗಿದೆ. ಇತ್ತ ಜಾನುವಾರುಗಳು ನೀರು ಕುಡಿಯೋದಕ್ಕೂ ಕೂಡ ನೀರಿಲ್ಲ ಅನ್ನುವಂತಹ ಪರಿಸ್ಥಿತಿ. ಜನ ಸಂಕಷ್ಟದಲ್ಲಿದ್ದಾರೆ, ಜಾನುವಾರುಗಳು ಸಂಕಷ್ಟದಲ್ಲಿವೆ. ಜನರ ಸಂಕಷ್ಟಕ್ಕೆ ಹಾಗೋ ಹೀಗೋ ಪರಿಹಾರ ಕಂಡುಕೊಳ್ತಾರೆ. ಆದ್ರೆ ಜಾನುವಾರುಗಳ ಸ್ಥಿತಿಯನ್ನು, ಮೂಕ ಪ್ರಾಣಿಗಳಿಗೆ ಯಾವ ರೀತಿ ತೊಂದರೆ ಆಗಬಾರ್ದು ಅಂತ ರೈತರೊಬ್ಬರು ತಮ್ಮ ಸ್ವಂತ ಖರ್ಚಲ್ಲೇ ನೀರು ಪೂರೈಕೆ ಮಾಡ್ತಾ ಇದ್ದಾರೆ.
ಭಾಳ ಅನುಕೂಲ ಐತ್ರಿ ಇದರಿಂದ. ಯಾಕಂದ್ರೆ ಈಗ ಬ್ಯಾಸ್ಗೆ ಟೈಮ್, ಈಗ ಸಿಕ್ಕಾಪಟ್ಟೆ ಬಿಸಿಲು, ದನಕರಿಗೆ ಕುಡಿಯಾಕೆ ನೀರಿಲ್ಲ. ಮನುಷ್ಯರಾದ್ರೆ ಎಲ್ಲಾರು ಹೋಗಿ ಫಿಲ್ಟರ್ ನೀರು ತಂದಾದ್ರೂ ಕುಡಿಬೋದು. ಈಗ 20 ರೂಪಾಯಿ ಕೊಟ್ಟು ಒಂದು ಬಾಟ್ಲಿ ತೊಗೊಂಡು ಕುಡಿಬೋದು ರೀ. ದನಗಳಿಗೆ 20 ರೂಪಾಯಿ ತಂದು ನೀರು ಎಷ್ಟು ಸಾಲ್ತಾವೆ ರೀ? ಅದಕ್ಕೆ ಪ್ರಾಣಿಗಳಿಗೆ ಈಗ ದನಕರಿಗೆ ಏನು ಬಿಡ್ರಿ, ನಮ್ಮ ದನ ಅಂತೇಳಿ ಹೋಗಿ ರೊಕ್ಕ ಕೊಟ್ಟಾದ್ರೂ ತಂದು ನೀರು ಕುಡಿಸ್ಬೋದು. ಈಗ ಹಕ್ಕಿ ಪಕ್ಷಿಗಳಿಗೆ ನೀರು ಇಲ್ದಂಗೆ ಆಕತ್ತೆ. ಅದಕ್ಕೆ ಮಾಡಿದ್ದು ಭಾಳ ಒಳ್ಳೆಯದು.
ಈಗ ನಾವು ಇಲ್ಲಿ ವರದಾ ನದಿಗೆ ನೀರು ಬಿಡೋ ಉದ್ದೇಶ ಏನಪ್ಪ ಅಂದರೆ, ಈ ವರ್ಷ ಸತತವಾಗಿ ಬರಗಾಲ ಇದ್ದು ನದಿ ಎಲ್ಲ ಖಾಲಿಯಾಗಿದೆ. ನೀರಿನ ಪ್ರಮಾಣ ಇಲ್ಲದ ಕಾರಣ ಜಲ ಬೋರ್ವೆಲ್ಗಳು ಬತ್ತಿವೆ. ಹಾಗಾಗಿ ದನಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರಿನ ಅನುಕೂಲವಾಗಲಿ ಅಂಥೇಳಿ ನಮ್ಮ ಹೊಲದಲ್ಲಿ ಒಂದು Borewell ಕೊರೆಸಿದ್ದು ಇತ್ತು. ಅದನ್ನೇ ನಾವು ಹೊಳೆಗೆ ಬೋರ್ ಎತ್ತಿ ಹೊಳೆಗೆ ನೀರು ಬಿಟ್ಟಿದ್ದೀವಿ. ಇದರ ಉದ್ದೇಶ ಬೇರೆ ಯಾವುದಕ್ಕೂ ಅಲ್ಲ, ಕಾಡು ಪ್ರಾಣಿಗಳು, ದನ ಕರುಗಳು ಅವಕ್ಕೆಲ್ಲ ನೀರು ಕುಡಿಲಿಕ್ಕೆ ಮತ್ತು ಸಾರ್ವಜನಿಕರಿಗೆ ಉಪಯೋಗ ಮಾಡಲಿಕ್ಕೆ ಅಂಥೇಳಿ ಯಾವುದೇ ಸ್ವಾರ್ಥ ಇಲ್ಲದೆ ನಾವು ಹೊಳೆಗೆ ನೀರು ಹರಿಸ್ತಿದ್ದೀವಿ. ಈಗ ನಾವು ಇಲ್ಲಿ.
ಇಲ್ಲಿ ಮನುಷ್ಯ ಸ್ವಾರ್ಥಿ ಅಲ್ಲ ಅಂತಂದ್ರೆ ಯಾವ ರೀತಿಯ ಒಂದು ಘನ ಕಾರ್ಯವನ್ನ ಮಾಡಬಹುದು ಅನ್ನೋದಕ್ಕೆ ಬಹುಶಃ ಈ ಒಂದು ಘಟನೆ ಉದಾಹರಣೆ ಅಂತ ಅನ್ಸುತ್ತೆ. ನಿಜಕ್ಕೂ ಕೂಡ ಈ ರೈತರ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲೇಬೇಕು. ಯಾಕಂದ್ರೆ ಇವರು ತಮ್ಮ ಸ್ವಂತ ಖರ್ಚಲ್ಲಿ Borewell ಕೊರೆಸಿದ್ರು, ಅದ್ರಲ್ಲಿ ನೀರು ಸ್ವಲ್ಪ ಸಿಕ್ತು. 20 ಎಕರೆ ಜಮೀನು ಬೆಳೆ ಒಣಗ್ತಾ ಇದೆ, ಆದ್ರೂ ಕೂಡ ತಮ್ಮ ತೋಟಕ್ಕೆ ನೀರು ಹರಿಸೋ ಬದಲು ನದಿಗೆ ನೀರು ಹರಿಸ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ, ಜಾನುವಾರುಗಳು ಪಾಪ ನದಿಗೆ ನೀರು ಕುಡಿಯೋದಿಕ್ಕೆ ಅಂತ ಬಂದ್ರೆ ಕುಡಿಯೋದಿಕ್ಕೆ ನೀರಿಲ್ಲ.
ಈ ಬಗ್ಗೆ ನಮ್ಮ ಪ್ರತಿನಿಧಿ ಅಣ್ಣಪ್ಪ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಬರಗಾಲದಲ್ಲಿ ಭಗೀರಥನಾಗಿದ್ದಾನೆ ಇಲ್ಲೊಬ್ಬ ರೈತ. Haveri ಜಿಲ್ಲೆಯ ಸಂಗೂರು ಗ್ರಾಮದ ರೈತ ತನ್ನ 20 ಎಕರೆ ಜಮೀನಿನಲ್ಲಿ ಇರುವಂತಹ ಅಡಿಕೆ ಮತ್ತು ವಿವಿಧ ಬೆಳೆಗಳು ಒಣಗುತ್ತಿವೆ ಅಂತ ಹೇಳಿ ಏನು Borewell ಅನ್ನ ಕಳೆದ 15 ದಿನಗಳ ಹಿಂದೆ 1.5ರಿಂದ 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಬಿಡಿಸಿದ್ದ. ಆದರೆ ಗ್ರಾಮದಲ್ಲಿರುವಂತಹ ಜಾನುವಾರುಗಳಿಗೆ ಕುಡಿಯಲು ನೀರಿಲ್ಲ ಅಂತೇಳಿ ಏನು ವರದಾ ನದಿಗೆ ಆ ನೀರನ್ನು ಹರಿಸಿರುವಂಥದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಇದು Haveri ಜಿಲ್ಲೆಯ ಸಂಗೂರು ಗ್ರಾಮದಲ್ಲಿ ಹರಿದಿರುವಂತಹ ವರದಾ ನದಿಯ ಒಡಲು. ಈ ಒಡಲು ಸಂಪೂರ್ಣವಾಗಿ ಬರಿದಾಗಿತ್ತು. ಹೀಗಾಗಿ ಜಾನುವಾರುಗಳಿಗೆ ನೀರು ಕುಡಿಸ್ಲಿಕ್ಕೆ ಈ ಗ್ರಾಮದ ಜನರು, ಸಂಗೂರು ಗ್ರಾಮದ ಜನರು ಪರದಾಡ್ತಾ ಇದ್ರು. ಆದರೆ ಭುವನೇಶ್ವರ್ ಸಿಡ್ಲಾಪುರ್ ಅನ್ನುವಂಥ ರೈತ ಮುಖಂಡ ತಮ್ಮ ಗ್ರಾಮದ ಜಾನುವಾರುಗಳಿಗೆ ನೀರಿನ ಸಮಸ್ಯೆಯನ್ನ ಮನಗಂಡು ತನ್ನ ಜಮೀನು ಒಣಗ್ತಾ ಇದ್ರು, ತನ್ನ ಜಮೀನಿನಲ್ಲಿರುವಂಥ ಬೆಳೆಗಳು ಒಣಗ್ತಾ ಇದ್ರು ಸಹಿತ ಜಾನುವಾರುಗಳಿಗೆ ನೀರಾಗಲಿ ಅನ್ನುವಂಥ ನಿಟ್ಟಿನಲ್ಲಿ ಕಳೆದ 15 ದಿನಗಳಿಂದ ವರದಾ ನದಿಗೆ ನೀರು ಬಿಟ್ಟಿರುವಂಥದ್ದು. ಪರಿಣಾಮ ಈಗ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಒಣಗಿದ ಏನು ವರದಾ ನದಿಯ ಒಡಲು ಈಗ ತುಂಬಿದೆ, ಆಳೆತ್ತರಕ್ಕೆ ನೀರು ಬಂದಿದೆ. ಇಲ್ಲಿ ಮೇಕೆ ಆಗಿರ್ಬೋದು, ಕುರಿ ಏನೋ ಎಮ್ಮೆ ಆಗಿರ್ಬೋದು, ದನಗಳನ್ನು ತಂದು ರೈತರು ಮೈ ತೊಳೆದುಕೊಂಡು ಹೋಗ್ತಾ ಇರುವಂಥದ್ದು. ಯಾಕಂದ್ರೆ ರಾಜ್ಯದಲ್ಲಿ ಮಳೆಯ ಕಣ್ಣಾಮುಚ್ಚಾಲೆ ಆಟದಿಂದ ಭೀಕರ ಬರಗಾಲ ಎದುರಾಗಿದೆ, ಜಲಕ್ಷಾಮ ಎದುರಾಗಿದೆ, ಹನಿ ನೀರಿಗೂ ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತ ಭುವನೇಶ್ವರ್ ಅವರು ತಮ್ಮ ಅಳುಲು ಸೇವೆಯನ್ನ ರೈತರಿಗಾಗಿ ಮಾಡ್ತಾ ಇರುವಂಥದ್ದು, ಜಮೀನಿನಲ್ಲಿ ಬಿಡಿಸಿರುವಂಥ ಬೋರನ್ನ ನದಿಗೆ ಬಿಟ್ಟಿರುವಂಥದ್ದು. ಇದನ್ನ ಅವರು ಹೇಳ್ತಾ ಇರೋದಿಷ್ಟೇ, ಇದೇ ರೀತಿ ಉಳಿದ ರೈತರು ಕೂಡ ಜಾನುವಾರುಗಳಿಗೆ, ಮೂಕ ಪ್ರಾಣಿಗಳಿಗೆ, ವನ್ಯಜೀವಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಸರ್ಕಾರ ಕೂಡ ಎಚ್ಚೆತ್ತುಕೊಂಡು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಬೇಕು, ಅದರಲ್ಲೂ ವನ್ಯಜೀವಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹ ಮಾಡ್ತಾ ಇರೋದು. ಒಟ್ಟಾರೆ ಭುವನೇಶ್ವರ್ ಅವರ ಕಾರ್ಯ ಮೆಚ್ಚುಗೆಗೆ ಪಾತ್ರವಾಗ್ತಿರುವಂಥದ್ದು. ಯಾಕಂದ್ರೆ ತಮ್ಮ ಜಮೀನಿನಲ್ಲಿ ಬಿಡ್ತಿರುವಂಥ 5 ಇಂಚು ನೀರು ಬಿದ್ದಿದೆ, ಆ ನೀರನ್ನು ಸತತವಾಗಿ ಹೊಳೆಗೆ ಹರಿಸ್ತಾ ಇದ್ದಾರೆ. ಇದರಿಂದ ಇಲ್ಲಿರುವಂಥ ಜನರಿಗೂ ಕೂಡ ಬಟ್ಟೆ ತೊಳಿಲಿಕ್ಕೆ ಆಗಿರ್ಬೋದು, ಜಾನುವಾರುಗಳ ಮೈಕೈ ತೊಳಿಲಿಕ್ಕೆ ಆಗಿರ್ಬೋದು, ಕುಡಿಲಿಕ್ಕೆ ಆಗಿರ್ಬೋದು. ಯಾಕಂದ್ರೆ ಈ ಹೊಳೆಯನ್ನೇ ನಂಬಿಕೊಂಡು ಸಾವಿರಾರು ಜಾನುವಾರುಗಳಿದ್ವು. ಇವೆಲ್ಲವೂ ಕೂಡ 3ರಿಂದ 4 ಕಿಲೋಮೀಟರ್ ದೂರ ಹೋಗಬೇಕಾಗಿತ್ತು. ಜೊತೆಗೆ 2 ಹೊತ್ತು ನೀರು ಕುಡಿಸೋದನ್ನ ಬಿಟ್ಟು ಒಂದೇ ಹೊತ್ತು ನೀರು ಕೊಡ್ತಾ ಇದ್ರು. ದಿನನಿತ್ಯ ಮೈ ತೊಳಿತಾ ಇದ್ರು ಜಾನುವಾರುಗಳನ್ನ, ರೈತರ ಒಡನಾಡಿ ಎತ್ತುಗಳನ್ನ ದಿನನಿತ್ಯ ಮೈ ತೊಳಿತಾ ಇದ್ರು. ಆದ್ರೆ ನೀರಿಲ್ಲದ ಪರಿಣಾಮ ವಾರಕ್ಕೆ ಒಮ್ಮೆ ಮೈ ತೊಳೆಯುವಂತ ಕೆಲಸ ಆಗಿತ್ತು. ಆದ್ರೆ ಭುವನೇಶ್ವರ ಕಾರ್ಯದಿಂದ ಈಗ ನಿತ್ಯ ಜನರು ಸಂತಸವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು, ಜಾನುವಾರುಗಳನ್ನ ಕರೆತಂದು ಮೈ ತೊಳೆದು ನೀರು ಕುಡಿಸ್ತಾ ಇರುವಂಥದ್ದು. ಒಟ್ಟಾರೆ ಈ ಕಾರ್ಯ ಎಲ್ಲರೂ ಮಾಡಲಿ ಅನ್ನುವಂಥ ಮಾತುಗಳನ್ನ ಭುವನೇಶ್ವರ್ ಹೇಳ್ತಾ ಇರುವಂಥದ್ದು, ಜನರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಫಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, TV9 Haveri.